ಎನಲು ಕೇಳುತ್ತಲಾಗ ಎನಲು ಕೇಳುತ್ತಲಾಗ ಶತ್ರುಗಳು ಇನತುಲದ ಧರ್ಮವಾಗಿ ತರುಳು. ಆ ಅನುವರಕ್ಕೆ ಸಂತಾನ ವಾದಿಯೊಳು
ಇದೇ ಸರಿ.
ಅನುವರಕ್ಕೆ ಸಂತಾನವಾದಿಯೊಳು ಅನುವರಿಪುದು ಒಳಿತೀಗ. ಅನುವರಗೆ ಸಂಧಾನವಾದಿಯೊಳು ಅನುವರಿಪು ಒಳಿತೀಗ. ಆ ಆ
ಶ್ರೀರಾಮಚಂದ್ರ ನೀನೇ ರಕ್ಷಿಸು. ರಾಮಾಶ್ವಮೇಧ ದುರಗ ಅನೇಕ ನಾಡನ್ನ ಸೇರಿತ್ತು. ಅನೇಕ ಧರಣಿಪಾಲಕರು ತಮ್ಮಲ್ಲಿಯೂ ಬಲವಂತುಂಡಾಗಿ ಕಟ್ಟಿ ಕಾದಾಡಿದರು. ಕೆಲವರು ಹತರಾಗಿ ಹೋಗಿದ್ದಾರೆ, ಕೆಲವರು ಸೋಲನ್ನೇ ಅನುಭವಿಸಿದ್ದಾರೆ, ಇನ್ನು ಕೆಲವರು ರಾಮಬಂಟ ಹನುಮಂತ ಅವಾದಿ ಅನ್ನುವುದಾಗಿ ತೀರ್ಮಾನಿಸಿದ್ದೇನೆ. ಅವನನ್ನೇ ಕಳುಹಿಕೊಡುತ್ತೇನೆ, ಅವನನ್ನೇ ಬರಮಾಡಿಕೊಳ್ಳುತ್ತೇನೆ. ಯಾರಲ್ಲಿ? ಹನುಮಂತ.
ರಾಮ ರಾಮ ಜಯ ರಾಮ ರಾಮ ಗಂಗಾರ ರಾಮ ಗುಣಧಾಮ ಜಯ ರಾಮ.
ಪವಿತ್ರವಾದ ಪಾದಕ್ಕೆ ವಂದಿಸಿಕೊಂಡಿದ್ದೇನೆ ಶತ್ರುಘ್ನ ದೇವ.
ಹನುಮಂತ ಎದ್ದೇಳು.
ಮರುತ ಸುತವ ಚತುರ ನೀನಾಗೆ
ಮರುತನು ತಮ ಚತುರ ನೀನಗೆ
ಹನುಮಂತ
ತೆರಳು ಸಂಧಾನಕ್ಕೆ
ನೀ ತೆರಳು
ಸಂತಾನಕ್ಕೆ
ನೃಪನೊಡನರು ತುರಗವ ಬಿಟ್ಟು ಕಪ್ಪವ ಈಯನುತ
ತುರಗವ ಬಿಟ್ಟು
ನೃಪನೊಡನರುಗು ತುರಗವ ಬಿಟ್ಟು ಕಪ್ಪವ ಈಯನಲು.
ಮರುತ ಸುತ ಬಾ ಚತುರ ನೀನಗೆ
ಮರುತ ಸುತಮ ಚತುರ ನೀನಗೆ.
ತೆರಳು ಸಂಧಾನಕ್ಕೆ. ಆ
ಆ ಆ
ಮರುತ ಸುತ ಹನುಮಂತ.
ಇಬ್ಬರು ಮುಖಾಮುಖಿಯಾದಾಗ ಇಷ್ಟೊಳ್ಳೆ ಪರಿಣಾಮ ಕಾಣ್ತದೆ ಅಂತ ನಿಮ್ಮ ಸಮ್ಮುಖಕ್ಕೆ ನಾನು ಬಂದಾಗಲೇ ಗೊತ್ತಾಗ್ತದೆ.
ಆ ಸತ್ಯವಾದಂತ ಮಾತು ಹೌದು
ಧ್ವನಿ ಎರಡಾದ್ರೂ ಭಾವ ಒಂದೇ.
ಅಲ್ಲವೇ ಹನುಮಂತ?
ಹ್ಮ್
ನಡೆಯುತ್ತಿರುವಂತ ವಿದ್ಯಮಾನ ಏನು ನಿನ್ನ ಗಮನಕ್ಕೂ ಮುಟ್ಟಿರಬಹುದು.
ಹ್ಮ್
ರಾಮ ಸೇವಾ ಕಾರ್ಯ ಅದರಲ್ಲಿ ನೀನೂ ಒಬ್ಬ ಕೂಡ ಹೌದು ಅಲ್ವೇ?
ಹ್ಮ್ ಖಂಡಿತ ರಾಮದಾಸನ.
ಹಾಗಂತ ರಾಮಾಶ್ವಮೇಧ ತುರಗ ಅಂತ ಹೇಳುವುದು ಜ್ಯೋತಿರ್ಮೇಧ ಪುರವನ್ನು ಸೇರಿದೆ.
ಹ್ಮ್
ಅಲ್ಲಿಯ ಸಮರ್ಥ ರಾಜಕಾರಣಿ ವೀರಮಣಿ ಸಂಧಾನಕ್ಕೆ ವೀರಮಣಿ ಒಪ್ಪಲಿಲ್ಲ ಅಂತಾದ್ರೆ ಮಿತ್ರ ಕಳತ್ರ ಪ್ರಜಾ ಪ್ರಜಾ ಪರಿವಾರ ಸಮೇತನಾಗಿ ಶೈಮಿನಿಯ ಪುರವನ್ನ ಸೇರುವುದಕ್ಕೆ ಶತ್ರುಘ್ನ ಬನ್ನಿ ಅಂತ ಹೇಳಿದ್ದಾನೆ ಅಂತ ಹೇಳು.
ಹಾ ಅಸ್ತು ಪ್ರಭು.
ಹೋಗಿ ಬಾ ಹನುಮಂತ.
ಅತ್ಯಂತ ತಲೆ ಮಾರುತಿ ಶತ್ರುವ ನಡೆ ಕಪಿವಂದಿಸಿ.
ವೀರಮಣಿಯ ಸ್ಥಾನದಿ ವಿಷ್ಟರವ ಏರಿ ಕುಳಿತಿರೆ ಮೋದದಿ. ವೀರಮಣಿ ಆಸ್ಥಾನದಿ ವಿಷ್ಟರವ ಏರಿ ಕುಳಿತಿರೆ ಮೋದದಿ.
ಮಾರುತಿಯು ಬರೆ ಮಾರುತಿಯು ಬರೆ ಕಾಣುತ್ತ ಬಂದ ನಿವನ್ಯಾರೆಂದು ಬೆರಗಾಗುತ್ತ.
ಶತ್ರುಘ್ನ ದೇವರಿಂದ ಅಪ್ಪಣೆಯನ್ನು ಪಡೆದಂತಹ ನಾನು ಸ್ಪಷ್ಟವಾಗಿ ರಾಮನಾಮವನ್ನು ಉಚ್ಚರಿಸುತ್ತಾ ಉಚ್ಚರಿಸುತ್ತಾ ವೀರಮಣಿಯ ಸಭಾಸ್ಥಾನವನ್ನು ಪ್ರವೇಶಿಸಿದ್ದೇನೋ ಸತ್ಯ. ಬರುವ ಕಾಲಕ್ಕೆ ನನ್ನನ್ನು ಕಂಡವರು ಯಾರಾದರೂ ತಡೆದು ವಿಚಾರಿಸಬಹುದು ಅಂತ ಯೋಚಿಸಿದೆ. ಮತ್ತೊಬ್ಬರು ಕಾಣದೇ ಇದ್ದ ಹಾಗೆ ನುಸುಳಿಕೊಂಡು ಬಂದದ್ದು ನಾನಲ್ಲ, ಹೆಬ್ಬಾಗಿಲಿನಿಂದಲೇ ಸಭಾ ಪ್ರವೇಶ ಮಾಡಿದ್ದೇನೋ ಸತ್ಯ. ನನ್ನನ್ನು ಕಂಡವರು ಎವೆಕ್ಕದೆ ನೋಡ್ತಾ ಇದ್ದಾರೆ, ಆಶ್ಚರ್ಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದ್ರೆ ಬಂದಂತಹ ನನ್ನನ್ನ ಯಾರೂ ಮಾತನಾಡಿಸದೆ ಅವರವರ ಕಾರ್ಯದಲ್ಲಿ ಮಗ್ನನಾಗಿದ್ದಾರೆ ಅಂತಾದ್ರೆ ಯಾಕೆ ಅಂತ ಅರ್ಥ ಆಯ್ತು.
ತನುಜರನು ಇವನೆನುತ್ತಲೇ ತನುಜರನು ಇವನೆನುತ್ತಲೇ ಮನ್ನಿಸದೆ ಇರಲು ವಾಲಾಸನದಲ್ಲಿ, ಮನ್ನಿಸದೆ ಇರಲು ವಾಲಾಸನದಲ್ಲಿ ಧರಣಿ ಬಾಲನ ಇದಿರುಳು ಮಂಡಿಸಿದ ಮರುತಾತ್ಮ ಭವಮುದಗಳು.
ಹಾಗಾದ್ರೆ ನನ್ನನ್ನು ಕಂಡು ಕೂಡ ಯಾಕೆ ಮಾತನಾಡಿಸುವುದಕ್ಕೆ ಮುಂದಾಗುವುದಿಲ್ಲ ಅಂತ ಕೇಳಿದ್ರೆ, ಇವನು ತೊರುವಿನಿಂದ ತೊರುವಿಗೆ ಚರಿಸುವಂತಹ ವನಚರನೆನ್ನುವಂತಹ ಉದ್ದೇಶದಿಂದ, ನಾನೊಬ್ಬ ಶಾಖೋಪಶಾಖೆಯಿಂದ ಚರಿಸುವವ, ಸಾಮಾನ್ಯ ಒಂದು ಕೋಡಗ ಎನ್ನುವಂಥ ಉದ್ದೇಶದಿಂದ ನನ್ನನ್ನು ಯಾರೂ ಮಾನಿಸುವುದಕ್ಕೆ, ಮನ್ನಿಸುವುದಕ್ಕೆ, ಮಾತನಾಡಿಸುವುದಕ್ಕೆ ಮುಂದಾಗ್ತಾ ಇಲ್ಲ.
ಹಾ ಹಾ ಹ್ಮ್ ಹಾ ಹಾ
ಇವರ ಕಲ್ಪನೆ ಸತ್ಯವೇ.
ಹಾ
ನಾನು ತೊರುವಿನಿಂದ ತೊರುವಿಗೆ, ಶಾಖದಿಂದ ಶಾಖೆಗೆ ಹಾರಬಹುದು, ಆದ್ರೆ ಏರಿದ್ದು ಯಾವ ತೊರುವು ಎನ್ನುವಂಥ ಕಲ್ಪನೆ ಇವರಿಗಿಲ್ಲ.
ಹ್ಮ್
ಲೋಕಮುಖದಲ್ಲಿ ಶ್ರೇಷ್ಠತ್ವ ಜ್ಯೇಷ್ಠತ್ವವನ್ನು ಪಡೆದುಕೊಂಡಂತಹ ರಾಮನೆನ್ನುವಂಥ ತೊರುವನ್ನ ಏರಿ ಸಂಚರಿಸುವಂತಹ ತನುಚರನು ನಾನಿದ್ದೇನೆ. ಹಾಗಾದ್ರೆ ನಾನು ಹೋಗಿ ಇವರ ಮಾತಿಗೆ ತೊಂದರೆಯನ್ನು ಕೊಡುವುದಕ್ಕಿಂತ ನಾನು ಬಂದಿದ್ದೇನೆ ಎನ್ನುವುದನ್ನ ಇವರು ಗಮನಿಸಬೇಕಾದ ಕಾಲಕ್ಕೆ ಹೇಗೆ ಮುಂದುವರಿಯುವುದು ಅಂತ ರಾಮಧ್ಯಾನದ ಮೂಲಕವಾಗಿ ಯೋಚಿಸಿದ ಕಾಲಕ್ಕೆ ನಾನು ರಾಮನ ಬಾಲವಲ್ವಾ, ಈ ಕಾಲಕ್ಕೆ ನನ್ನ ಬಾಲ ಜಾಗ್ರತೆಗೊಳ್ತಾ ಉಂಟು. ರಾಮನಾಮದ ಬಲುವಿನಿಂದ ಎಷ್ಟು ಹಿಗ್ಗಿಕೊಳ್ಳಬಲ್ಲ, ಎಷ್ಟು ಕುಗ್ಗಿಕೊಳ್ಳಬಲ್ಲ ಸಾಮರ್ಥ್ಯ ಹೊಂದಿದಂತಹ ನನ್ನ ವಾಲಾಸನಕ್ಕೆ ಅಪ್ಪಣೆಯನ್ನು ಕೊಟ್ಟು ರಾಮ ಬಾಲದಿಂದ ಸುರುಳಿ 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 ಇಕ್ಕಿ ವೀರಮಣಿಯ ದೃಷ್ಟಿ ಸೆಳೆಯುವ ಹಾಗೆ ಏರಿಕೊಳ್ಳಿ.
ಪರಿಗಿದು ರುಕ್ಮಾಂಗನ ಪರಿಗಿದು ರುಕ್ಮಾಂಗನು ಹೊರದಿರನೆ ಬಲವೇಗ ಬಲ ಮೂರ್ಖನು ಹೊರದಿರನೆ ಬಲವೇಗ ಬಲ ಮೂರ್ಖನು.
ಧರಣಿ ಬೋಧನ ಎದುರುಳು ಮಂಡಿಯ ಸರಿದು ವಿಕ್ರಮದೋಳು
ಪವಿತ್ರವಾಗಿರುವಂತಹ ಈ ಸಿಂಹವಿಷ್ಟರ ಸಿಂಹವಿಷ್ಟರಕ್ಕಿಂತ ಅಧಿಕವಾಗಿರುವಂತಹ ಆಸನವನ್ನ ಬಲೆದು ಕುಳಿತುಕೊಂಡಿರುವಂತಹ ಕಾಡಕೋಡಗ ಇದೊಂದು ಮದಮುಖ.
ಮದಮುಖರು ನೀವೀಗಳು, ಮದಮುಖರು ನೀವೀಗಳು, ಶ್ರೀರಾಮ ಹದಿನಾಲ್ಕು ಜಗತಿಯುಳು, ಶ್ರೀರಾಮ ಹದಿನಾಲ್ಕು ಜಗತಿಯುಳು, ಅಧಿಕರಕ್ಕೋ ಬಿಡಿರಿ, ಬರಿದೇಕೆ ಕದನ ಕಾರಣರಾದಿರಿ.
ಮದಮುಖ ನಾನಲ್ಲ, ನೀವು ಮದಮುಖರಿದ್ದೀರಿ. ಲೋಕದಲ್ಲಿ ಬಹಳ ವಿಧವಾದಂತಹ ಅಷ್ಟ ರೀತಿಯ ಮದ ಉಂಟು. ಅನ್ನ ಮದ, ರೂಪ ಮದ, ಅಧಿಕಾರ ಮದ, ಮುನ್ನ ತನಗ್ಯಾರು ಇದಿರಿಲ್ಲ ಎನ್ನುವಂತಹ ಮದ. ಹಾಗಾದ್ರೆ ಇಂತಹ ಅಧಿಕಾರವನ್ನ ಹೊಂದಿದಂತಹ ನಿಮ್ಮಂತವರು ಮದಮುಖರಾಗುವುದಕ್ಕೆ ಸಾಧ್ಯ ಉಂಟು ಬಿಟ್ರೆ ಶ್ರೀರಾಮ ಚರಣಕಿಂಕರನಾದಂತಹ ರಾಮದಾಸನಾದಂತಹ ಈ ಹನುಮಂತ ಎಂದಿಗೂ ಅಹಂಕಾರದಿಂದ ಬೀಗುವುದಕ್ಕೆ ಸಾಧ್ಯ ಇಲ್ಲ, ಮದಮುಖನಾಗುವುದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಮಾಡಿದಂಥ ಕಾರ್ಯದ ಕುರಿತಾಗಿ ಮೊದಲು ದೃಷ್ಟಿಯನ್ನು ಹರಿಸಿ ಆಮೇಲೆ ಕಾರ್ಯವನ್ನು ಮಾಡಬೇಕಂತೆ. ಮಾಡಿದ ಕಾರ್ಯ ಹೇಗಾಯ್ತು ಕೇಳು. ರಾಮನ ಮಖದ ಅಶ್ವವನ್ನು ಕಟ್ಟಿದ್ದು ಹೇಗಾಯ್ತು ಕೇಳಿದ್ರೆ, ಹದಿನಾಲ್ಕು ಜಗತ್ತಿನಲ್ಲಿ ಶ್ರೇಷ್ಠತ್ವವನ್ನು ಹೊಂದಿದಂತಹ, ಒಡೆತನವನ್ನು ಪಡೆದಂತಹ ರಾಮನ ವಿರೋಧವನ್ನು ಕಟ್ಟಿಕೊಂಡದ್ದು ನಿಮ್ಮದ್ದು ಮದ.
ವೀರಮಣಿಯು ಓಂಕರಿಸುತ್ತ ವೀರಮಣಿಯು ಓಂಕರಿಸುತ್ತ ಲಾಕ್ಷಣ ಸಾಗಲ ಮರ್ಕಟನೆ ಇಲ್ಲಿ ಸಾರಲು ಮರ್ಕಟನೆ ಅರೆಲ ನಿರ್ಣಯ ರಾಮನ ಬೆದರಿಕೆ ತೋರು ಕಲಿಯ ಹರೇ.
ಮುಚ್ಚು ಬಾಯ್. ಇನ್ನೊಂದು ಮಾತಾಡಿದ್ರೆ ಜಾಗ್ರತೆ. ಅಧಿಕ ಪ್ರಸಂಗಿ ಶಿವಭಕ್ತ ವೀರಮಣಿಯ ಸಭೆ ಇದು.
ಹ್ಮ್
ನನ್ನ ಸಭೆಯಲ್ಲಿ ನಿಂತು ಮಾತಾಮುಖರು ನೀವೀಗಳು.
ವೀರಮಣಿಯ ಸಭೆಯಲ್ಲಿ ನಿಂತವರೆಲ್ಲರೂ ಅಧಿಕ ಪ್ರಸಂಗಿಗಳೇ, ಅಥವಾ ನಾನು ಮಾತ್ರ ಅಧಿಕ ಪ್ರಸಂಗಿಯೇ?
ಸದ್ಯಕ್ಕೆ ನೀನು ಒಬ್ಬರೇ ಅಧಿಕ ಪ್ರಸಂಗಿ.
ಅಲ್ಲ, ಯಾಕೆ ಕೇಳಿದ್ರಿ? ಸಭೆಯಲ್ಲಿ ನೀನು ನಿಂತಿದ್ದೀಯ.
ಇಷ್ಟು ವರ್ಷಕ್ಕೂ ಇಲ್ಲಿ ಯಾರೂ ಅಧಿಕ ಅಂತ ಹೇಳಿಸಿಕೊಂಡವರಿಲ್ಲ.
ಹ್ಮ್
ಅಧಿಕರಾಗಿದ್ದವರು ಇವತ್ತು ಅಧಿಕ ಆಗಿ ಬಂದವರು ನೀವು ಒಬ್ಬರೇ.
ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ಯಕ್ಷ ಕಲಾಕುಸುಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ ಹೊಸ ವಿಡಿಯೋಗಳನ್ನು ವೀಕ್ಷಿಸಿ.